ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲ ಹೆಂಗಿದ್ರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈಗ ಇಲ್ಲಿ ಹಂಪಿ ವಿರೂಪಾಕ್ಷೇಶ್ವರ ಟೆಂಪಲಿಂದ ಅಂಜನಾದ್ರಿಗೆ ಹೋಗ್ಬೇಕಂತ ಅನ್ಕೊಂಡವ್ರು ಒಂದಿಷ್ಟು ಜನ ಏನು ಮಾಡ್ತಾರೆ, ಬಸ್ಸಿಗೆ ಹೋಗ್ತಾರೆ. ಅದು ಭಾಳ ಲಾಂಗ್ ಆಗುತ್ತೆ, ಟ್ವೆಂಟಿ ತ್ರೀ ಕಿಲೋಮೀಟರ್ಸ್ ಆಗುತ್ತದೆ. ಇಲ್ಲಿಂದ ಹೊಳೆ ಏನಿದೆ ಅಲ್ರಿ, ಇಲ್ಲಿ ತುಂಗಭದ್ರಾ, ಇಲ್ಲಿ ಸ್ನಾನ ಮಾಡೋಕ್ಕೆಲ್ಲ ಬರ್ತಾರಲ್ಲ, ಅಲ್ಲಿಂದ ಇಲ್ಲಿ ಬೋಟ್ ಬರ್ತಾವ ನೋಡ್ರಿ ಇಲ್ಲಿ. ಆ ಬೋಟಿಂದ ಆ ಕಡೆ ಹೋದ್ರೆ ಅಲ್ಲಿಂದ ಕೇವಲ ಅಷ್ಟು ಮೂರು ಕಿಲೋಮೀಟರ್ನ ಇದೆ ಅಷ್ಟೇ. ಇಲ್ಲಿಂದ ಇಲ್ಲಿ ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಇಲ್ಲೇ ಹೋಗೋದು ಬೆಸ್ಟ್. ಸುಮ್ಮನೆ ಇಪ್ಪತ್ತ್ಮೂರು ಕಿಲೋಮೀಟರ್ ಸುತ್ತಾಕಿ ಬರೋದಕ್ಕಿಂತ ಆ ತೆಪ್ಪಗಳು ಬರ್ತಾವಲ್ಲ, ಅದರಲ್ಲಿ ಆ ಕಡೆ ಹೋಗಿ ಅಲ್ಲಿಂದ ಆಟೋ ಇರ್ತದೆ, ಅದಕ್ಕೆ ಹೋದ್ರೆ ಸೀದಾ ಅಂಜನಾದ್ರಿ ಹೋಗ್ತೀರ ಒಂದು ಅರ್ಧ ಗಂಟೆಯಲ್ಲಿ. ಬಸ್ಗಾದ್ರೆ ಒಂದು ಒಂದೂವರೆ ಗಂಟೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಇದೇ ಬೆಸ್ಟ್ ನೋಡಿ. ನೋಡಿ ಬೋಟ್ ಬಂದಿದೆ ಈಗ, ಇದರಿಂದನೇ ನಾವು ಆ ಕಡೆ ಹೋಗ್ಬೇಕು. ಬರ್ರಿ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ.
ಕಾಶಿಲಿ ಸ್ನಾನ ಮಾಡು, ಕಾಶ್ಮೀರ ಸುತ್ತಿ ನೋಡು, ಜೋಗ.
ಶ್ರೀ ಹನುಮಂತನ ಜನ್ಮಸ್ಥಳವಾದ ಅಂಜನಾದ್ರಿಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ಅಂಜನಾದ್ರಿ ಪರ್ವತ ತುಂಗಾಭದ್ರದ ತಟದಲ್ಲಿ ಹೇಮಕೂಟ, ಮಾತಂಗ, ಋಷ್ಯ ಮುಖ್ಯ ಪರ್ವತದ ಶ್ರೇಣಿಗೆ ಹೊಂದಿಕೊಂಡಿರುವ ಗಿರಿ ಪರ್ವತವೇ ಅಂಜನಾದ್ರಿ ಪರ್ವತ. ತ್ರೇತಾಯುಗದ ರಾಜಭಂಟ ಹನುಮಂತನ ಜನ್ಮಸ್ಥಳವಿದು. ಅಂಜನಾದೇವಿ ಮತ್ತು ಕೇಸರಿ ದಂಪತಿಗಳಿಗೆ ಈ ಜಾಗದಲ್ಲೇ ಆಂಜನೇಯನಿಗೆ ಜನ್ಮ ಕೊಟ್ಟಿದ್ದರಿಂದ ಈ ಬೆಟ್ಟ ಅಂಜನಾದ್ರಿ ಬೆಟ್ಟ ಎಂದು ಹೆಸರುವಾಸಿಯಾಗಿದೆ. ನಿಸರ್ಗವೇ ಸ್ವರ್ಗ, ಪ್ಲಾಸ್ಟಿಕ್ ಚೆಲ್ಲಿ ಪರಿಸರ ಹಾಳು ಮಾಡಬೇಡಿ. ಇದನ್ನ ನೋಡಿ ಎಲ್ಲರೂ ಇಲ್ಲೇ ಚೆಲ್ಲರ್ ನೋಡ್ರಿ, ಏನಂತೀರಿ?
ಇದೇ ನಾಡು, ಇದೇ ಭಾಷೆ.
ಹತ್ತಿ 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 ಅಬ್ಬಾ,
ಅರ್ಥ ಆಯ್ತು.
ಇಲ್ಲಿಗೆ ಮುನ್ನೂರ ತೊಂಬತ್ತೊಂದು ಮೆಟ್ಲು ನೋಡಿ. ಇಲ್ಲಿ ಮೆಟ್ಲು ಯಾವ ಥರ ಇದೆ ಅಂತ ಬಕ್ಕಂಡೆ ಹೋಗ್ಬೇಕು ಅಪ್ಪ. ಹೌದಾ, ಇಷ್ಟೊಂದು ಇದಿದೆ, ಇನ್ನೇನು ಬಂದೇ ಬಿಡುತ್ತೆ, ದೂರ ಇಲ್ಲ. ಇನ್ನೊಂದು ತೊಂಬತ್ತು ಅನ್ಸುತ್ತೆ, ನೂರು ಮೆಟ್ಲು ಹತ್ತಿದ್ರೆ ಪೂರ ಮೇಲೇ ಹೋಗ್ತೀವಿ. ಬರ್ರಿ ಮೇಲೆ ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಪ್ಪ, ಅಂತೂ ಇಂತೂ ಏನೇನೋ ಮಾಡ್ಬಿಟ್ಟು ಮೇಲಕ್ಕೆ ಬಂದು.
ಮಾರುತಿ, ಪವನಪುತ್ರ, ವಾಯುಪುತ್ರ ಎಂದು ಕರೆಯಲ್ಪಡುವ ಆರಾಧಿಸಲ್ಪಡುವ ಆಂಜನೇಯ ರಾಮಾಯಣದ ಪ್ರಮುಖ ಪಾತ್ರದಲ್ಲಿ ಒಬ್ಬನಾಗಿದ್ದ. ಆಂಜನೇಯನ ಜನ್ಮಭೂಮಿಯಾದ ಈ ಅಂಜನಾದ್ರಿ ಬೆಟ್ಟದ ಐದುನೂರ ಎಪ್ಪತ್ತು ಮೆಟ್ಟಲನ್ನು ಹತ್ತುತ್ತಾ ಸಾಗಿದೆ.
ಇಲ್ಲಿ ನಿಂತ್ಕೊಂಡ್ರೆ ಹಂಪಿ ಕಾಣುತ್ತೆ ನೋಡಿ. ಅಲ್ಲಿ ಸ್ವಲ್ಪ ಕಾಣುತ್ತಲ್ಲ ಅದು ಹಂಪಿ. ಈ ಕಡೆ ಗೋಪುರ ಕಾಣುತ್ತೆ ಸ್ಟೇಟ್, ಅದು ವಿರೂಪಾಕ್ಷರ ಟೆಂಪಲ್. ಇದು ಕೆಳಗಡೆ ವ್ಯೂ. ನಮಗೆ ಸ್ವಲ್ಪ ದಿನದಿಂದ ಒಂದು ಕಮೆಂಟ್ ಬಂದಿತ್ತು, ಅಣ್ಣ ನೀನು ಅಂಜನಾದ್ರಿಗೆ ಹೋಗಿ ವಿಡಿಯೋ ಮಾಡಿ ತೋರ್ಸಂತ. ತಮ್ಮ ನೀನು ಕಮೆಂಟ್ ಇಲ್ಲಿ ಹಾಕಿ ನೋಡು.
ಪುರಾಣದ ಪ್ರಕಾರ ಈ ಜಾಗ ಅಂದಿನ ಕಿಷ್ಕಿಂಧ ಆಗಿತ್ತು. ವಾಲಿಯ ರಾಜಧಾನಿಯಾದ ಈ ಕಿಷ್ಕಿಂಧದಲ್ಲೇ ಪ್ರಭು ಶ್ರೀರಾಮನ ಜೊತೆಗೆ ಸುಗ್ರೀವ ಮತ್ತು ಹನುಮಂತನ ಭೇಟಿಯಾಗಿತ್ತು. ಭೀಮಾಕಾಯದ ಬಂಡೆಯಿಂದ ನಿರ್ಮಾಣ ಆಗಿರೋ ಈ ಪರ್ವತದ ತುದಿಯನ್ನು ತಲುಪೋ ಹಾದಿ ಸ್ವಲ್ಪ ಸ್ವಲ್ಪ ಕಷ್ಟಕರ ಆಗಿತ್ತು. ಆ ಕಷ್ಟ ಮರೆಯೋದು ಒಂದು ಅದ್ಭುತ ಅನುಭವ ಆಗೋದೇ ಈ ಪುಣ್ಯ ಸ್ಥಳವನ್ನು ತಲುಪಿ ನಿಂತ ನಂತರ. ಅಲ್ಲಿಂದ ಮುಂದೆ ಒರೆದು ಆ ಗುಡಿಯನ್ನ ಹೊಕ್ಕರೆ ಅದ್ಭುತವಾದ ಆಂಜನೇಯನ ವಿಗ್ರಹ ಗೋಚರವಾಗಿತ್ತು.
ಅದು ಈ ಬೆಟ್ಟವನ್ನು ಹತ್ತಿದ ಕಷ್ಟವನ್ನು ಮರೆಸುವಂತಿತ್ತು. ಈ ಕಡೆಯಿಂದ ಬಂದ್ರೆ ಇಲ್ಲಿ ಏನ್ ನೋಡಕತ್ತೀರಿ, ಮೋಸ್ಟ್ಲಿ ಇಲ್ಲಿ ಡೈಲಿ ಅನ್ನ ಪ್ರಸಾದ ಇರುತ್ತೆ ಅನ್ಸುತ್ತ. ಇಲ್ಲಿ ಪ್ಲೇಟ್ಗಳದಾವ ನೋಡ್ರಿ. ಇದೇ ಹಾಲ್ ಒಳಗಡೆ ಏನಾದ್ರು ಮಾಡ್ತಾರ? ಹೌದು, ಒಳಗೆ ಇರ್ಬೋದು. ಫ್ಯಾನ್ ಸಿಸ್ಟಮ್ ಎಲ್ಲ ಇದೆ. ಬೆಳಗ್ಗೆ ಬಂದ್ರೆ ಇರ್ಬೋದು ನೋಡ್ರಿ. ಈಗ ಆಲ್ರೆಡಿ ಟೈಮ್ ಟೈಮ್ ಎಷ್ಟಾತ್ ಬ್ರೋ? ಟೂ ತರ್ಟಿ, ಎರಡು ಮೂವತ್ತಾರಾಗಿದೆ. ಸ್ವಲ್ಪ ಬೇಗ ಬಂದ್ರೆ ಸಿಗುತ್ತೆ ಅನ್ಸುತ್ತೆ. ಬೇಗ ಬಂದವ್ರು ಇಲ್ಲೇ ಊಟ ತಿಂಡಿ ಏನೇನು ಇರ್ತದೆ ಅದ್ನ ಮಾಡ್ಕೊಳ್ಳಿ. ಇದು ಕೆಳಗಡೆ ವ್ಯೂ. ಬನ್ನಿ, ಇಲ್ಲಿಂದ ಕೆಳಗೆ ಹೋಗೋಣ.
ನನ್ನ ಹಂಪಿಯ ಸುತ್ತಾಟ ಅಂಜನಾದ್ರಿಗೆ ಬಂದು ಕೊನೆಯಾಯಿತು. ಇನ್ನು ಮುಂದೆ ಸಾಗೋಣ ನಿಮ್ಮ ಜೊತೆ. ಧನ್ಯವಾದಗಳು.